Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಬ್ಬ ಎಲ್ಲ ಜೋರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ನಾನು ಮನಿ ಪ್ಲ್ಯಾಂಟನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಒಂದು ಸಣ್ಣ ಕ್ಲಿಪ್ ಇದೆ, ಪ್ಲೀಸ್ ನೋಡಿ. ಫುಲ್ ವೀಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಹೊಸ್ದಾಗಿ ಯಾರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಮನಿ ಪ್ಲ್ಯಾಂಟ್ನ ಹೇಗೆ ಮೇಂಟೆನೆನ್ಸ್ ಮಾಡೋದು, ಅದನ್ನು ಹೇಗೆ ಕ್ಲೀನಾಗಿ ಇಟ್ಕೊಳ್ಳೋದು ಅಂತ ಒಂದು ಸಣ್ಣ ಕ್ಲಿಪ್ ತೋರಿಸ್ತೀನಿ. ಹಾಗೆ ಅದ್ರ ಜೊತೆ ಒಂದು ಟಿಪ್ಸು ಹೇಳ್ತೀನಿ. ಫುಲ್ ವೀಡಿಯೋ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡ್ಬೋದು, ಇದು ನಾನು ಕ್ಲೀನ್ ಮಾಡಿಲ್ಲ, ಹೇಗಿದೆ ಅಂತ ಫುಲ್ ಡಲ್ಲಾಗಿದೆ, ಎಲೆ ಮೇಲೆಲ್ಲ ಧೂಳೆಲ್ಲ ಕೂತಿದೆ. ಇದು ಹಾಲಲ್ಲಿತ್ತು, ಡೋರೆಲ್ಲ ತೆಗಿತೀವಲ್ಲ, ಹಾಲಲ್ಲೆಲ್ಲ ಸ್ವಲ್ಪ ಗಲೀಜಾಗಿದೆ. ಮತ್ತು ಅಡುಗೆ ಮನೇಲಿ ಒಂದು ಇಟ್ಟಿದ್ದೀನಿ. ಒಟ್ಟು ನಾನು ಮೂರು ಇಟ್ಟಿದ್ದೀನಿ. ಆ ಮೂರನ್ನು ಇವಾಗ ನೀಟಾಗಿ ನೀರೆಲ್ಲ ತೆಗೆದು ಎಲೆ ಎಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡ್ತೀನಿ. ಅದು ನಾನೇ ಕ್ಲೀನ್ ಮಾಡ್ತೀನಿ. ನಾನು ಹೇಗೆ ಮನಿ ಪ್ಲ್ಯಾಂಟ್ನ ಮೇಂಟೆನೆನ್ಸ್ ಮಾಡ್ತೀನಿ ಮತ್ತು ಹೇಗೆ ಗ್ರೋತ್ಗೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಮುಂದೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಒಂದು ಅಡುಗೆ ಮನೆ ಕಿಟಕಿ ಹತ್ರನೂ ಒಂದು ಇಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ, ಉದ್ದಕ್ಕೆ ಚೆನ್ನಾಗಿ ಚಿಗುರೊಡೆದಿದೆ, ನೋಡೋಕ್ಕೊಳ್ಳೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮನೆಗೆ ಬಂದಿದ ತಕ್ಷಣ ಹಸ್ರು ಗಿಡ ನೋಡಿದ್ರೆ ಸಾಕು, ಎಷ್ಟು ಖುಷಿಯಾಗುತ್ತೆ. ಆದ್ರೂ ಅದು ಕಳಕಳ ಅನ್ಬೇಕಲ್ವಾ. ನೋಡಿ ಇವಾಗ ಎಷ್ಟು ಡಲ್ಲಾಗಿದ್ದಾವೆ. ಇವಾಗ ಇದು ನೀಟಾಗಿ ಎಲ್ಲನೂ ವಾಶ್ ಮಾಡ್ಕೊಳ್ಳೋಣ. ನಾನು ಇದನ್ನು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು, ಮೂವತ್ತೊಂಬತ್ತು ರೂಪಾಯಿ. ಮನಿ ಪ್ಲ್ಯಾಂಟ್ ಹಾಕಿಡೋಣ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಇದು ಒಂದು ಮಾಝದೊಂದು ವಾಟರ್ can ಇತ್ತು, ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ಕಟ್ ಮಾಡಿಬಿಟ್ಟು ಕಟ್ ಮಾಡಿ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ವಾಟರ್ ಕ್ಯಾನೆಲ್ಲ ಜ್ಯೂಸ್ ತಿಂದಿದ್ದೆಲ್ಲ ಯಾಕೆ ವೇಸ್ಟ್ ಮಾಡಬೇಕು, ಈ ಥರ ಮನಿ ಪ್ಲ್ಯಾಂಟ್ ಇಟ್ಬಿಟ್ಟು ನಾವು ಯೂಸ್ ಮಾಡ್ಕೋಬೋದಲ್ವಾ, ಕಸದಿಂದ ರಸನೂ ಮಾಡ್ಬೋದು. ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಒಂದು ಎಲೆ ಯೆಲ್ಲೋ ಕಲರ್ ಫುಲ್ ಆಗಿದೆ. ಅಂಥ ಎಲೆ ಎಲ್ಲ ನೀಟಾಗಿ ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಏನಪ್ಪ ಒಂದು ಟಿಪ್ಸು ಅಂದರೆ, ಬೇರ್ ಮೇಲೆ ಒಂಥರ ಪಾಚಿ ಕಟ್ಟಿರುತ್ತೆ ಗ್ರೀನ್ ಕಲರ್, ಅದನ್ನೆಲ್ಲ ನೀಟಾಗಿ ಉಜ್ಜಿ ತೊಳ್ಕೊಬೇಕು. ಅದೇ ಮೇನ್ ಇರೋದು ಮನಿ ಪ್ಲ್ಯಾಂಟಿಗೆ. ಅದ್ರ ಮೇಲೆಲ್ಲ ಗಲೀಜು ಕೂತಿದ್ರೆ, ಬೇರ್ ಮೇಲೆಲ್ಲ ಗಲೀಜು ಕೂತ್ರೆ ಅದು ಚಿಗುರೊಡೆಯಲ್ಲ. ಅದಕ್ಕೆ ಬೇರೆಲ್ಲ ನೀಟಾಗಿ ತೊಳ್ಕೊಬೇಕು. ಫುಲ್ಲು ಒಂದು ಸ್ವಲ್ಪ ವೈಟ್ ಬರುತ್ತೆ, ನೀಟಾಗಿ ಜಾಸ್ತಿ ಪ್ರೆಸ್ ಮಾಡಬೇಡಿ, ಲೈಟಾಗಿ ಒಂದು ಸ್ವಲ್ಪ ಉಜ್ಜಿದ್ರೆ ಸಾಕು, ಅದು ಪಾಚಿ ಕಟ್ಟಿರೋದೆಲ್ಲ ಹೋಗುತ್ತೆ. ಬೇಕಾದ್ರೆ ನೀವು ಸ್ಟಾರ್ಟಿಂಗಲ್ಲಿ ಇಟ್ಬಿಟ್ಟು ಮನಿ ಪ್ಲ್ಯಾಂಟು ಒಂದು ಹದಿನೈದು ದಿವಸ ಆದಮೇಲೆ ಬೇಕಾದ್ರೆ ಮುಟ್ಟಿ ನೋಡಿ, ಒಂಥರ ಜಾರುತ್ತೆ ಬೇರೆಲ್ಲ, ಅದಕ್ಕೆ ಅದು ಗ್ರೋತ್ ಆಗಲ್ಲ.
ಆವಾಗವಾಗ ಈ ಥರ ಕ್ಲೀನ್ ಮಾಡ್ಕೊತಾ ಇರಬೇಕು. ಬೇರೆಲ್ಲ ನೀಟಾಗಿ ತೊಳ್ಕೊಂಡು ಎಲೆ ಎಲ್ಲ ನೀಟಾಗಿ ತೊಳ್ಕೊಬೇಕು. ನಾವು ಹೇಗೆ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಖುಷಿಯಾಗಿರುತ್ತೆ, ಮನೆಯೂ ಅಂದವಾಗಿರುತ್ತೆ. ಮಣ್ಣಲ್ಲೆಲ್ಲ ಹಾಕಿ ಮೇಂಟೈನ್ ಮಾಡೋದು ತುಂಬ ಕಷ್ಟ, ನೀರಲ್ಲಾದರೆ ತುಂಬ ಈಸಿ, ಯಾರು ಬೇಕಾದರೂ ಮೇಂಟೈನ್ ಮಾಡ್ಬೋದು. ಬೇಕಾದ್ರೆ ನಾವೆಲ್ಲಾರು ಊರಿಗೆಲ್ಲ ಹೋಗಿ ಬಂದ್ರೂ ಅಷ್ಟೇ, ನೀರು ಹಾಕ್ಬೇಕಪ್ಪ ಅಯ್ಯೋ ಗಿಡ ಏನಾದವು ಅಂತ ತಲೆನೋವಿರಲ್ಲ. ಹೋಗೋಕ್ಕಿಂತ ಮುಂಚೆ ಒಂದು ಸತಿ ನೀಟಾಗಿ ನೀರೆಲ್ಲ ತೆಗೆದು ಹೊಸ ನೀರು ಹಾಕಿ ತುಂಬಿಟ್ಟು ಹೋದರೆ ಹದಿನೈದು ದಿವ್ಸ ತನಕ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅಲ್ಲಿಂದ ಬಂದು ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ಕ್ಲೀನೆಲ್ಲ ಮಾಡಿ ವಾಟ್ಕಡೆಲ್ಲ ತೊಳ್ಕೊಂಡು ಹೊಸ ನೀರು ಹಾಕಿ ಮತ್ತು ಗಿಡ ಹಾಕ್ತಾಯಿದ್ದೀನಿ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಅದು ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಇದು ಮಾತ್ರ ಚೆನ್ನಾಗಿ ಗ್ರೋತ್ ಆಗಿದೆ, ಉದ್ದಕ್ಕೆ ಚೆನ್ನಾಗಿ ಬಂದಿದೆ. ನೀರಲ್ಲೂ ಈ ಥರ ಬೆಳೆಸ್ಬೋದಲ್ಲ ಅಂತ ಬೆಳೆಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಎಲ್ಲದನ್ನು ಅಷ್ಟೇ ನಾನು ನೀಟಾಗಿ ಅದು ಇದು ಜ್ಯೂಸ್ದು ಜ್ಯೂಸು ಮತ್ತು ಹಾಲು ಕುಡಿಯೋ ಜಗ್ಗಿತ್ತು, ಅದು ನಾವೇನು ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ, ಅದನ್ನ ಯಾಕೆ ವೇಸ್ಟ್ ಮಾಡಬೇಕು, ಅದಕ್ಕೂ ಎಲ್ಲ ಮನಿ ಪ್ಲ್ಯಾಂಟ್ ಹಾಕಿಡೋಣ ಅಂದ್ಬಿಟ್ಟು ಅದಕ್ಕೂ ಅಷ್ಟೇ ಮನಿ ಪ್ಲ್ಯಾಂಟ್ ಎಲ್ಲ ಕಟ್ ಮಾಡಿ ನಾನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಮನಿ ಪ್ಲ್ಯಾಂಟ್ ಹಾಕಿದ್ದು. ನೋಡ್ಬೋದು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ನನಗೆ ಗಿಡ ಎಲ್ಲ ಬೆಳ್ಸೋಕ್ಕಂತೂ ತುಂಬ ಇಷ್ಟ. ಇಲ್ಲೆಲ್ಲ ಸ್ವಂತ ಮನೆಗಳಾದರೆ ಹಾಕಿ ಬೆಳೆಸ್ಕೋಬೋದು, ಈ ಬಾಡಿಗೆ ಮನೇಲೆಲ್ಲ ಜಾಗ ಇರೋಲ್ಲ, ಎಲ್ಲಿ ಹಾಕೋದು? ಅದ್ರ ಬದಲು ಈ ಥರ ನಮ್ಮ ಮನೆಯಲ್ಲೇ ನಾವೇ ಮಾಡ್ಕೋಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಫುಲ್ಲು ಇವಾಗ ಹಸ್ರಾಗಿ ಚೆನ್ನಾಗಿ ಕಾಣ್ತೈತೆ, ಅದು ನೋಡೋಕ್ಕೆ ಒಂದು ಖುಷಿ. ಏನೇ ಬೇಜಾರಿದ್ರು ಏನೇ ಇದ್ರೂ ಗಿಡಗಳು, ಹಸ್ರು ಗಿಡಗಳು ನೋಡಿದ್ರೆ ನಮ್ಮದು ಎಷ್ಟೇ ಇದ್ರೂ ಖುಷಿ ಅಂತ ಆಗುತ್ತೆ, ನೆಮ್ಮದಿ ಸಿಗುತ್ತೆ. ಆದಷ್ಟು ಮನೇಲಿ ಇಂಥವೆಲ್ಲ ಟ್ರೈ ಮಾಡಿ. ಮತ್ತು ಪಾಸಿಟಿವ್ ಎನರ್ಜಿನೂ ಇರುತ್ತೆ. ಗಿಡ ಎಲ್ಲ ನೋಡ್ತಾಯಿದ್ರೆ ಓ ಅದೇ ಅಷ್ಟು ಚೆನ್ನಾಗಿ ಕಳ ಕಳ ಅಷ್ಟು ಅಷ್ಟು ಲಕ್ಷಣವಾಗಿ ಅಷ್ಟು ಚೆನ್ನಾಗವೆ, ನಾವ್ಯಾಕೆ ಆ ಥರ ಇರಬಾರ್ದು ಅಂತ ನಮಗೂ ಒಂದು ಹುಮ್ಮಸ್ಸು ಬರುತ್ತೆ. ಆದಷ್ಟು ಗಿಡಗಳ್ನ ಮನೆಯಲ್ಲೇ ಬೆಳೆಸಿ, ಆರಾಮಾಗಿ ನೀರಲ್ಲಿ ಬೆಳೆಸ್ಬೋದು. ನೋಡಿ, ಈ ಥರ ನೀರಿನ ಜಗ್ಗು ಒಳಗಡೆ ಎರಡು ಜಗ್ಗಿತ್ತು, ಎರಡು ಜಗ್ಗು ಒಳಗಡೆನೂ ನೀರು ತುಂಬಿಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೆ ನೀಟಾಗಿ ಬೇರು ಎಲೆ ಎಲೆ ಮೇಲೆಲ್ಲ ಧೂಳು ಕೂತಿರುತ್ತಲ್ವ ನಾವು ಕಸ ಗುಡಿಸ್ಬೇಕಾರೆಲ್ಲ, ಅದು ಎಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಹೇಗೆ ಕಾಣ್ತಾಯಿದೆ ಅಂತ. ನಿಮ್ಗೆ ಏನಾರು ಒಂದು ಸ್ವಲ್ಪ ಇಷ್ಟ ಆದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಏನಾರು ಯೂಸ್ಫುಲ್ ಅಂದರೆ ಕಮೆಂಟ್ ಮಾಡಿ.
ಯಾರ್ಯಾರು ಮನಿ ಪ್ಲ್ಯಾಂಟ್ ಬೆಳೆಸ್ತಾ ಇದ್ದೀರೋ ಅವರೆಲ್ಲ ಕಮೆಂಟ್ ಮಾಡಿ, ಹೆಂಗೆ ನೀವೆಲ್ಲ ಹೇಗೆ ಬೆಳೆಸ್ತಾ ಇದ್ದೀರಾ ಅಂತ ಹೇಳಿ. ನಾನು ಮಾತ್ರ ಇಷ್ಟೇ ಸಿಂಪಲ್ಲಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ದೀನಿ. ನಾನೇನು ಅದಕ್ಕೇನು ಅದು ಹಾಕ್ಬೇಕಪ್ಪ ಇದು ಏನೂ ಇಲ್ಲ, ಸಿಂಪಲ್ ನೀರು ಚೇಂಜ್ ಹದಿನೈದು ದಿವ್ಸಕ್ಕೊಂದ್ಸತಿ ವಾರಕ್ಕೊಂದ್ಸತಿ ನೀರು ಚೇಂಜ್ ಮಾಡಿ ಹೊಸ ನೀರು ಹಾಕಿ ಒಟ್ಟಿನಲ್ಲಿ ಬೇರನ್ನ ನೀಟಾಗಿ ತೊಳ್ಕೊಬೇಕು. ಅದೇ ಮೇನ್ ಇರೋದು. ಬೇರು ನಾವು ಎಷ್ಟು ನೀಟಾಗಿ ತೊಳ್ಕೊತೀವೋ ಅಷ್ಟು ನೀಟಾಗಿ ಗ್ರೋ ಆಗುತ್ತೆ. ಮತ್ತು ಆವಾಗವಾಗ ಯೆಲ್ಲೋ ಕಲರ್ ಎಲೆ ಆಗ್ತಾಯಿರುತ್ತೆ, ಅದನ್ನೆಲ್ಲ ಆವಾಗವಾಗಲೇ ನೋಡಿಕೊಂಡು ತೆಗ್ದು ತೆಗ್ದು ಹಾಕ್ತಾ ಇರಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಅದು ನೋಡೋಕ್ಕೆ ಒಂದು ಚೆನ್ನ. ಮನಿ ಪ್ಲ್ಯಾಂಟು ನಂಗೆ ತುಂಬ ಇಷ್ಟ. ಮನಿ ಪ್ಲ್ಯಾಂಟು ಬೆಳೆಸಿ ಮನೆಯೆಲ್ಲ ಬೇಕಾದ್ರೆ ಬಿಟ್ಟರೆ ಬೆಳೆಸ್ಕೊಂಬಿಡ್ತೀನಿ. ಆದರೆ ನಮ್ಮ ಮನೇಲಿ ಎರಡು ಮಕ್ಕಳಿದ್ದಾವೆ, ಬಿಡಲ್ಲ. ಇವು ಕೈ ಸಿಗ್ದಂಗೆ ಹೈಟಾಗಿ ಇಟ್ಟಿದ್ದೀನಿ. ಇಲ್ಲ ಅಂದರೆ ಎಲ್ಲ ಎತ್ತಿ ಎತ್ತಿ ಎಲೆ ಎಲ್ಲ ನನ್ನ ಮಗ ಒಬ್ಬಿದ್ದಾನೆ, ಎಲೆ ಎಲ್ಲ ಕಿತ್ತಾಕ್ಬಿಡ್ತಾನೆ. ಅದಕ್ಕೆ ನಾನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಬೆಳೆಸ್ತಾ ಇದ್ದೀನಿ. ಇದೆಲ್ಲ ಗ್ರೋತ್ ಆದಮೇಲೆ ಉದ್ದ ಬಂದಮೇಲೆ ನಾನು ಮತ್ತೆ ಕಟ್ ಮಾಡಿ ಮತ್ತೆ ಇನ್ನೊಂದು ಗ್ಲಾಸ್ಗೆ ಇಲ್ಲಲ್ಲ ನೀ ಇದು ಜ್ಯೂಸ್ ಬರುತ್ತಲ್ಲ ಲೋ can, ಅದಕ್ಕೆಲ್ಲ ಹಾಕಿ ಬೆಳೆಸ್ತೀನಿ. ಹಿಂಗೇ ಬೆಳೆಸ್ಬೇಕು ಅದಕ್ಕೆ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ವಸ್ತು ಇರುತ್ತೋ ಅದಕ್ಕೆ ಹಾಕ್ಕೊಂಡು ಬೆಳೆಸ್ಕೋಬೋದು, ನಿಮ್ಮ ಅನುಕೂಲ. ಇಲ್ಲ ಗ್ಲಾಸ್ ಇರ್ತಾವಲ್ಲ, ಗ್ಲಾಸು ಲೋಟಗಳು, ಅದಕ್ಕೆಲ್ಲ ಹಾಕಿ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವೆರಡು ಪಿಂಗಾಣಿದು, ಅದೊಂದು ಮಾತ್ರ ಪ್ಲಾಸ್ಟಿಕ್ಕು. ಒಂದು ಸ್ವಲ್ಪ ದಿನ ಆಗಲಿ ಚೇಂಜ್ ಮಾಡಬೇಕು. ಹಾಲಲ್ಲಿ ಒಂದು ಇಡ್ತಾಯಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಹಾಲಲ್ಲಿ ಅಂತ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ? ಓಕೆ, ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ? ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, bye, thank you for watching.